ನಮಸ್ಕಾರ. ಇವತ್ತು ಮಂಡ್ಯದಲ್ಲಿ ನಡೆದಿರುವಂತಹ ಘಟನೆಯನ್ನ ರಾಜ್ಯಾದ್ಯಂತ ಎಲ್ಲ ನಾಗರಿಕರು ಕೂಡ ಖಂಡಿಸ್ತೀವಿ. ಒಂದು ಮಹಾಲಕ್ಷ್ಮಿ ಅನ್ನೋ ಒಂದು ಸಣ್ಣ ಮಗುವಿನ ಪ್ರಾಣ ಹೋಗಿರುತ್ತೆ. ಇದು ಪೊಲೀಸರ ನಿರ್ಲಕ್ಷ್ಯ ಅಂತ ಕೂಡ ಬರ್ತಾ ಇದೆ. ಹಾಗಾದ್ರೆ ಪೊಲೀಸರವ್ರ ನಿರ್ಲಕ್ಷ್ಯ ಆಗಿದ್ರೆ ಅವರಿಗೆ ಏನ್ ಶಿಕ್ಷೆ ಆಗುತ್ತೆ ಅನ್ನೋದು ಆ, ನಮ್ಮೆಲ್ರಿಗೂ ಕೂಡ ಒಂದು ಕುತೂಹಲ. ಪೊಲೀಸರನ್ನ ಸಸ್ಪೆಂಡ್ ಮಾಡ್ತೀರಿ, ನಾಳೆ ದಿನ ತಿರ್ಗಾ ರೀಇನಿಷಿಯೇಟ್ ಆಗುತ್ತೆ, ಡಿಪಾರ್ಟ್ಮೆಂಟ್ ಅಲ್ಲಿ ಎಂಕ್ವೈರಿ ಆಗುತ್ತೆ, ತಿರ್ಗಾ ಕೆಲಸ ಸಿಗುತ್ತೆ, ತಿರ್ಗಾ ಮಾಮೂಲಿ ಅವ್ರು ರೋಡಲ್ಲೇ ಬಂದು ನಿಂತ್ಕೊಂತಾರೆ, ಅದೇ ಕೆಲಸವನ್ನ ಮಾಡ್ತಾರೆ. ಆದ್ರೆ ವಿರೋಧ ಪಕ್ಷದ ನಾಯಕರು ಅಶೋಕ್ ಕುಮಾರ್ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಅಂತಾನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ನಾವು ನೋಡಿ ಗಮನಿಸಿದಾಗ ಮಗು ಪ್ರಾಣವನ್ನ ಹಣದಿಂದ ಖಂಡಿತವಾಗ್ಲೂ ಪರಿಹಾರ ಕೊಡ್ಸಕ್ಕಾಗಲ್ಲ. ಆ ತಾಯಿಯ ಕೈ ಮೇಲೆ ಆ ಮಗು ಪ್ರಾಣ ಹೋಗಿರುತ್ತೆ, ಅದನ್ನ ನಾವು ಹಣದಿಂದ ಖಂಡಿತವಾಗ್ಲೂ ಅಳತೆ ಮಾಡಕ್ಕಾಗಲ್ಲ. ಆಕೆ ಕನಸಿನಲ್ಲಾಗ್ಲಿ ನೆನಸಿನಲ್ಲಿ ಬೆಚ್ಚಿ ಬೀಳ್ತಾಳೆ. ತಂದೆ ಬೆಳಗ್ಗೆ ಮಗುವನ್ನ ಬರ್ತೀನಮ್ಮ ಅಂತ ಹೇಳಿ ಕೆಲ್ಸಕ್ಕೆ ಹೋಗಿದ್ದಾರೆ, ಮಧ್ಯಾಹ್ನ ಫೋನ್ ಹೋಗಿರುತ್ತೆ, ಈ ತರ ಆಗಿದೆ ಅಂತ ಹೇಳಿ. ಸೊ ಇವೆಲ್ಲವಕ್ಕೂ ಕಾರಣ ನಮ್ಮ ಸಮಾಜದಲ್ಲಿರುವಂತ ಒಂದು ಪೊಲೀಸ್ ಇಲಾಖೆ, ಅದು ಟ್ರಾಫಿಕ್ ಇಲಾಖೆ. ಏನೋ ಮಗು ನಾಯಿ ಕಚ್ಚಿದೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರ ಭಾವ ತಾಯಿ ಹಿಂದ್ಗಡೆ ಕುಂತಿರ್ತಾರೆ, ಸ್ವಲ್ಪ ದೂರದಲ್ಲಿ ಹಾಸ್ಪಿಟ್ಲ್ ಇರುತ್ತೆ. ಇವರಿಗೆ ಇದೇ ರೀತಿಯಾದ ಕಾನೂನುಗಳು ಇರ್ತವೆ. ಈ ಹಾಗೆ ಗಾಡಿ ನಿಲ್ಲಿಸಬೇಕು, ಗಾಡಿ ನಿಲ್ಲಿಸಿಲ್ಲ ಅಂದ್ರೆ ಹತ್ರ ಹೋಗ್ಬಾರ್ದು ಅಂತ ಇರುತ್ತೆ. ಗಾಡಿಯನ್ನ ಆ ಎಳಿಯಕ್ಕೋಸ್ಕರ ಮುಂದೆ ಹೋಗಿರುವಂತದ್ದು ಮೊದಲನೇ ತಪ್ಪು. ಎರಡನೇದು, ಮಳೆ ಬಂದಿರೋ ಜಾಗದಲ್ಲಿ, ಹಸಿ ಇರುವಂತ ಜಾಗದಲ್ಲಿ, ಒದ್ದೆ ಇರುವಂತ ಜಾಗದಲ್ಲಿ ತಾವು ತಮ್ಮ ನಿರ್ಲ ಡ್ಯೂಟಿಯನ್ನ ಮಾಡ್ತಾ ಇರುವಂತದ್ದು ಎರಡನೇ ತಪ್ಪು. ಮೂರನೇದು, ಎದುರುಗಡೆ ಏನೋ ಹಿಂದ್ಗಡೆ ಮೆಟಡೋರ್ ಬರ್ತಿದೆಯಂತೆ, ಬ್ಯಾಕ್ ಟು ಬ್ಯಾಕ್ ಬರ್ತಿರುವಂತ ಗಾಡಿಗಳನ್ನ ನೀವು ಹಿಡಿಯಕ್ ಹೋದಾಗ ಇದೇ ರೀತಿನೇ ಆಗುವಂಥದ್ದು. ಈಗ ಇವೆಲ್ಲವೂ ಕೂಡ ನಿರ್ಲಕ್ಷ್ಯ ಆಗುತ್ತೆ. ಇದೇ ಒಬ್ಬ ಕಾಮನ್ ಪರ್ಸನ್, ಯಾರೋ ಒಬ್ಬ ಪೊಲೀಸ್ ಇಲಾಖೆ ಇಲ್ದಿರುವಂತ ವ್ಯಕ್ತಿ ಯಾರ ಗಾಡಿಯನ್ನ ಈ ತರ ಅಕಸ್ಮಾತ್ ಏನಾದ್ರು ಬಂದು ಟಚ್ ಮಾಡಿ ಅವ್ರು ಬಿದ್ದಿ ಸತ್ತೋಗಿದ್ರೆ ಯಾವ ಶಿಕ್ಷೆ ಯಾವ ಕಾನೂನು ಅಳವಡಿಸ್ತಿದ್ರೋ ಆ ಕಾನೂನನ್ನೇ ಇವ್ರಿಗೂ ಅಳವಡಿಸ್ಬೇಕಾಗತ್ತೆ. ಮಲ್ಲಿಕಾರ್ಜುನ್ ಅವ್ರು ಹೋಗ್ತಾರೆ, ಹೋಗಿ ನಾವು ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ ಜೊತೆ ಇದ್ದಾರೆ, ಇದೀವಿ, ಏನೇ ಎದುರ್ಕೊಂಬೇಡಿ ಅಂತ ಹೇಳಿ ಆ ತಂದೆ ತಾಯಿಗಳಿಗೆ ಆ ಸ್ಟ್ರೈಕ್ ಮಾಡ್ತಿರೋರು ಹೇಳ್ತಾರೆ. ಪೊಲೀಸ್ ಇಲಾಖೆ ನಿಮ್ ಜೊತೆ ಇದೆ ಅಂತ ಹೇಳಿದ್ರೆ ಅರ್ಥ ಏನು? ಏನ್ ಮಾಡ್ತೀರಿ? ಮಗುನ್ ತಂದ್ಕೊಡಕ್ಕಾಗತ್ತಾ? ಒಂದೆರಡು ದಿನ ಸಮಾಧಾನ ಮಾಡ್ತೀರಿ. ಆದ್ರೆ ನಾಳೆ ಬೆಳಗ್ಗೆಯಿಂದ ಮತ್ತೆ ಈ ರೀತಿ ಆಗ್ದಿರ ಹಾಗೆ, ಮಂಡ್ಯದಲ್ಲ ರಾಜ್ಯದಲ್ಲಿ ಎಲ್ಲೂ ಕೂಡ ಆಗ್ದಿರ ಹಾಗೆ ತಾವು ನೋಡ್ಕೊಬೇಕಾಗತ್ತೆ. ಅದು ತಮ್ಮ ಕರ್ತವ್ಯ. ಒಂದು ರ- ಒಂದ್ ಬಾರಿ ತಪ್ಪಾಗ್ಬಿಟ್ಟಿದೆ. ಎಲ್ಲಿ ನೀವು ಪೊಲೀಸರನ್ನ ಹೇಳ್ತಿರಲ್ಲ, ಇಷ್ಟು ಕೇಸ್ ಆಗ್ಲೇಬೇಕು, ಟ್ರಾಫಿಕ್ ಪೊಲೀಸ್ ಇಷ್ಟು ಕೇಸ್ ಹಾಕ್ಲೇಬೇಕು, ಇಷ್ಟು ಕಲೆಕ್ಷನ್ ಆಗ್ಬೇಕು, ಅದನ್ನ ಮೊದಲು ತಿದ್ದುಪಡಿ ಮಾಡಿ ಅದನ್ನ ನಿಲ್ಲಿಸಿ. ಮತ್ತೆ ಎರಡನೇದು, ಕುಡ್ತಾ ಮಾಡಿರೋರ್ಗೆ ಕುಡ್ಕೋ ಕು- ಏನು ಗಾಡಿ ಓಡಿಸ್ತಾ ಇರ್ತಾರಲ್ಲ ಅವ್ರನ್ನ ತಾವು ಹಿಡಿತೀರಿ, ಅವ್ರ ಹತ್ರ ಫೈನ್ ಕಟ್ಸ್ಕೊಂತೀರಿ, ತಿರ್ಗಾ ಕೀ ಅವ್ರಿಗೆ ಕೊಡ್ತೀರಿ. ಹಾಗಾದ್ರೆ ನಿಮಗೆ ದುಡ್ಡು ಕೊಟ್ಟ ತಕ್ಷಣ ಅವ್ರನ್ನ ಕುಡ್ತಾ ಇಳಿದು ಬಿಡುತ್ತಾ?
ನಿಮ್ಮ ಡ್ಯೂಟಿ ಏನು ಅಂದ್ರೆ ಯಾರಿಗೂ ಕೂಡ ಆಕ್ಸಿಡೆಂಟ್ಸ್ ಗಳಾಗ್ಬಾರ್ದು, ಪ್ರಾಣ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ತಮ್ಮನ್ನ ಇಟ್ಟಿರುವಂತದ್ದು, ಟ್ರಾಫಿಕ್ ಜಾಮ್ ಆಗ್ಬ ಆಗ್ಬಾರ್ದು ಅಂತ ಹೇಳಿ. ಬಟ್ ನಿಮ್ಮಿಂದಾನೇ ಆ ಕರ್ತವ್ಯಗಳು ಆಗ್ತಾ ಇದಾವೆ, ನಿಮ್ಮಿಂದಾನೇ ಪ್ರಾಣಗಳು ಹೋಗ್ತಾ ಇದಾವೆ ಅಂದಾಗ ಈ ಪೊಲೀಸ್ ಇಲಾಖೆಗೆ ನಾವು ಯಾವ ರೀತಿ ಕ್ರಮವನ್ನು ತಗೋಬೇಕು ಅಂತ ಹೇಳಿ ನಾವು ಆಯ್ಕೆ ಮಾಡಿರುವಂತ ಮಿನಿಸ್ಟರ್ಗಳಿದಾರಲ್ಲ ಅವ್ರು ಹೇಳ್ಬೇಕಾಗತ್ತೆ. ಮತ್ತೆ ಬರೇ ಇದನ್ನ ಅದೇ ರೀತಿ ಮಾಡಿ ಮುಗಿಸುವಂತದ್ದು, ಏನೋ ಹೇಳ್ಬಿಟ್ಟೆ ಸ್ಟ್ರೈಕ್ ಆಗೋ, ನೋ. ನಾವು ನೊಂದಿರುವಂತವ್ರು, ಆ ತಂದೆ ತಾಯಿಗೆ ಎಷ್ಟು ನೋವಾಗಿದೆಯೋ ಅಷ್ಟಾಗಿಲ್ಲ ಅಂದ್ರೂ ಕೂಡ ಅಯ್ಯೋ ಪಾಪ ಛೇ ಅನ್ನೋವಂತ ಒಂದು ಮನಸ್ಥಿತಿಗಳು ಎಲ್ರಿಗೂ ಇದಾವೆ. ಅಂತವ್ರು ಕೇಳ್ತಾ ಇರೋದು ಏನು ಅಂದ್ರೆ, ತಮಗೆ ದಯವಿಟ್ಟು ಆ ಮಗು ಹೆಸರಿನಲ್ಲೇ ಈ ಕಾನೂನುಗಳನ್ನ ತಿದ್ದುಪಡಿ ಮಾಡಿ, ಒಂದು ರೆವಲ್ಯೂಷನ್ ಮಾಡಿ, ಟ್ರಾಫಿಕ್ ಪೊಲೀಸ್ಗಳಿಗೆ ಹೇಳಿ, ದಯಮಾಡಿ ನೀವು ಟೆರರಿಸ್ಟ್ಗಳು ಹಿಡ್ದಂಗೆ ನಮ್ಮ ಸಾರ್ವಜನಿಕರು ಹಿಡಿಬೇಡಿ. ಗಾಡಿ ಇದೆ, ಗಾಡಿ ನಂಬರ್ ಇರ್ತವೆ, ಎಲ್ಲೂ ಹೋಗಲ್ಲ, ಮನೆಗೆ ಒಂದು ಲೆಟರ್ ಹೋಗುತ್ತೆ, ಏನೋ ಒಂದು ಆಗುತ್ತೆ. ನೀವು ಓಡಾಗಿ ಜಂಪ್ ಮಾಡಿ ಹಿಡಿಯುವಂಥದ್ದು ಸಿಂಗಮ್ಗಳಾಗ್ಬೇಡಿ, ಟ್ರಾಫಿಕ್ ಸಿಂಗಮ್ಗಳಾಗಕ್ ಹೋಗ್ಬೇಡಿ. ಹಿಡಿಬೇಕಂದಾಗ ಕೆಲವು ರೂಲ್ಸ್ಗಳಿರ್ತವೆ. ಒಂದು ಹೆಣ್ಣು ನೈಟಿ ಹಾಕೊಂಡು ಮಗು ಹಿಡ್ಕೊಂಡು ಹೋಗ್ತದಾಳೆ, ಅವಳನ್ನ ಯಾಕ್ರಿ ಹೇಳ್ಕೊಂಡು ಹೇಳ್ತಿದ್ರಿ ನೀವು? ಒಂದ್ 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 ಅಟ್ಲೀಸ್ಟ್ ಒಂದ್ ಬದ್ಧತೆ ಬಿಡ. ನಿಮ್ ಟ್ರೈನಿಂಗ್ ಅಲ್ಲೆಲ್ಲ ಏನ್ ಹೇಳ್ಕೊಡ್ತಾರೆ ನಿಮ್ಗೆ? ಆ ಟ್ರೈನಿಂಗ್ ದುಡ್ಡು ನಮ್ದೆ, ನೀವು ತಿಂತಿರೋ ದುಡ್ಡು ನಮ್ದೆ, ನಿಂತಿರೋ ದುಡ್ಡು ನಮ್ದೆ, ಹಾಕಿರೋ ಬೂಟ್ಸು ನಮ್ದೆ, ನೀವು ತೆಗಿತಿರೋ ಪ್ರಾಣಗಳು ಕೂಡ ನಮ್ದೆ. ಸೊ ಹಾಗಾಗಿ ಇದನ್ನ ತಿದ್ದುಪಡಿಯ ಮಾಡ್ಬೇಕಾಗತ್ತೆ. ಮಹಾಲಕ್ಷ್ಮಿ ಆ ಮಗು ಹೆಸರಿನಲ್ಲೇ, ಆ ಮಗು ಹೆಸರಲ್ಲೇ, ಆ ಮಗು ಹೆಸರಲ್ಲೇ ಒಂದು ಕಾನೂನು ತಿದ್ದುಪಡಿ ಮಾಡಿ ಸಮಾಜದಲ್ಲಿ ಈ ರೀತಿಯಾಗಿ ಘಟನೆಗಳನ್ನ ಆಗದಿರೋ ಹಾಗೆ ತಾವು ನೋಡ್ಕೊಬೇಕಾಗತ್ತೆ. ಪರಿಹಾರಗಳು ಎಷ್ಟೋ ಕೊಡ್ಬೋದು, ತಾವು ನೂರು ಕೋಟಿ ಕೊಟ್ಟರು ಕೂಡ ಆ ಕುಟುಂಬಕ್ಕೆ ಆ ಘಟನೆ ಆಚೆ ಬರಕ್ ಸಾಧ್ಯವೇ ಇಲ್ಲ. ಇವತ್ತು ಕೂಡ ಯಾವ್ದೋ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ಸಾರ್ವಜನಿಕರು ಹೋದ್ರೆ ಅದನ್ನ ನೋಡ್ತಾರೆ, ಇದೇ ಅಲ್ವಾ ಜಾಗ, ಇಲ್ಲೇ ಅಲ್ವಾ ಆಕ್ಸಿಡೆಂಟ್ ಆಗಿದ್ದು ಅನ್ನುವಂಥದ್ದು. ಅಂತದ್ರಲ್ಲಿ ಆ ತಾಯಿಯ ಕೈ ಮೇಲೆ ಮಗು ಪ್ರಾಣ ಹೋಗುತ್ತೆ. ಎರಡೆರಡು ಗಾಡಿಗಳನ್ನ ಒಂದೊಂದೇ ಸರಿ ನಿಲ್ಸಕ್ ಹೋಗ್ತೀರಿ. ಇವೆಲ್ಲವನ್ನೂ ಕೂಡ ನೋಡಿದಾಗ ದುಡ್ಡಿನಲ್ಲಿ ಪರಿಹಾರ ಆಗಲ್ಲ ಸರ್. ದಯಮಾಡಿ ಇದನ್ನ ತಿದ್ದುಪಡಿ ಮಾಡುವಂತ ಕೆಲಸಗಳನ್ನ ಮಾಡಿ. ನೀವು ಕಾರುಗಳಲ್ಲಿ ಹೋಗ್ಬೇಕಂದಾಗ ಹೋಮ್ ಮಿನಿಸ್ಟರ್ಗಳು ನಾಲ್ಕ್ ನಾಲ್ಕು ಕಾರ್ಗಳು, ಐದೈದು ಕಾರು ಎಸ್ಕಾರ್ಟ್ಸ್ಗಳು. ಅದೇ ಸಾರ್ವಜನಿಕ ಒಬ್ಬ ಒಂದು ಏನೋ ಒಂದು ಶ್ವಾನ ಕಚ್ಚಿದೆ, ಅವನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂದಾಗ ಅಟ್ಲೀಸ್ಟ್ ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗಕ್ಕಾದ್ರೂ ಬಿಡಿ, ಅವ್ರಿಗೆ ಸೆಕ್ಯೂರಿಟಿ ಬೇಡ, ಕೊಡಕ್ಕಾಗಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಾದ್ರು ಹೋಗ್ಲಿ, ಹಾಸ್ಪಿಟಲ್ ತಲುಪ್ಲಿ. ಆಂಬ್ಯುಲೆನ್ಸ್ ಇದ್ರೆ ನಾನು ಎಮರ್ಜೆನ್ಸಿ ಹಾಸ್ಪಿಟ್ಲ್ಗಳಲ್ಲೂ ಕೂಡ ಎಮರ್ಜೆನ್ಸಿಗಳನ್ನ ಫೋನ್ ಮಾಡಿದ್ರೆ ಆಂಬ್ಯುಲೆನ್ಸ್ಗಳು ಸೈಗೆ ಕೈಗೆ ಸಿಗಲ್ಲ. ಆ ವ್ಯವಸ್ಥೆ ಇದೆ ಇವತ್ತು ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಅವರೇ ಕರ್ಕೊಂಡು ಹೋಗ್ತಿರ್ತಾರೆ, ಅವರೇ ಕರ್ಕೊಂಡು ಹೋಗಿ ಅದನ್ನ ನಿಲ್ಸುವಂತ ಕೆಲಸ ಮಾಡ್ತಿರ್ತಾರೆ, ಸ್ಟಾಪ್ ಮಾಡುವಂತ ಕೆಲಸ ಮಾಡ್ತಿರ್ತಾರೆ. ಆಂಬ್ಯುಲೆನ್ಸ್ಗಳು ಇಲ್ಲ ಅಂದ್ರೂ ಕೂಡ ನಮ್ ಕರ್ತವ್ಯಗಳನ್ನ ಮಾಡ್ಬೇಕು ಅಂತ ಹೋಗ್ತಿರ್ತಾರೆ. ಅಂತವನಾದ್ರೂ ನೀವು ಸ್ಟಾಪ್ ಮಾಡ್ದಿರೋ ಹಾಗೆ ಏನಾದ್ರೂ ಒಂದು ಕಾನೂನು ತಗೊಂಬನ್ನಿ ಸ್ವಾಮಿ. ಡಿಜಿಟಲ್ ಡಿಜಿಟಲ್ ಇಂಡಿಯಾ ಏನೋ ನಮ್ ಟೆಕ್ನಾಲಜಿಗಳು ಅಷ್ಟಿದೆ ಅಂತ ಹೇಳ್ತೀರಿ, ಹಾಗಾಗಿ ಇದನ್ನ ತಾವು ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳೆಯ ಮನವಿ.
ಈ ರೀತಿ ಕರ್ತವ್ಯ ಏನ್ ಸ್ಟಾಪ್ ಸಾರಿ ಈ ರೀತಿಯಾದ ಕೃತ್ಯಗಳು ಮತ್ತೆ ನಡೆದಿರೋ ಹಾಗೆ ಹೊಸ ಕಾನೂನನ್ನ ತರಬೇಕಾಗತ್ತೆ. ತಿದ್ದುಪಡಿಯನ್ನ ತಗೊಂಬನ್ನಿ. ಆ ಮಗು ಹೆಸರಿನಲ್ಲೇ, ಆ ಮಗು ಇಲ್ಲ ಅಂದ್ರೂ ಕೂಡ ಆ ಮಗು ಹೆಸರಿನಲ್ಲಿ ಆ ಕಾನೂನು ಬರಬೇಕು. ಆ ಮಗು ಹೆಸರು ಈ ರಾಜ್ಯದಲ್ಲಿ ಆ ಕಾನೂನು ಇರೋವರೆಗೂ ಕೂಡ ಆ ಮಗು ಹೆಸರು ಇರಬೇಕು. ಅದು ಪರಿಹಾರ ಕೆಲವು ಮಟ್ಟಕ್ಕೆ ಅಂತ ಅನ್ಸುತ್ತೆ. ಹಾಗಾಗಿ ಅಂತ ಒಂದು ನಿಯಮಗಳನ್ನ ತಗೊಂಬಂದು ಇನ್ನ ಇನ್ನು ಯಾರಿಗೂ ಕೂಡ ಈ ರೀತಿ ಆಗದಿರೋ ಹಾಗೆ ನೋಡಿ. ಹಾಗೆ ಪೊಲೀಸರು ಯಾರು ಮೂರು ಜನ ನಿರ್ಲಕ್ಷ್ಯದಿಂದ ಏನು ಪಾಪ ಆ, ತಮ್ಮ ಕೆಲಸವನ್ನ ನಿರ್ವಹಿಸ್ತಿದ್ರು, ಸಿಂಗಮ್ಗಳಿದ್ರಲ್ಲ, ಏನೋ ಟ್ರಾಫಿಕ್ ಪೊಲೀಸ್ಗಳು ಹಿಡಿದು ಫೈನ್ ಹಾಕಿ ನಿಮಗೆಲ್ಲ ತಂದ್ಕೊಡೋರಿದ್ರಲ್ಲ, ದಯಮಾಡಿ ಅವರಿಗೆ ಕಠಿಣವಾದ ಕ್ರಮವನ್ನು ತಗೊಳ್ಳಿ. ಒಂಚೂರು ಟ್ರಾಫಿಕ್ ವ್ಯವಸ್ಥೆಯನ್ನ ಸುಧಾರಿಸಿ. ಧನ್ಯವಾದಗಳು.